ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ.
ತಾಯಿ ಮತ್ತು ತಮ್ಮ ಮಧ್ಯೆ ಸಾಮರಸ್ಯ ಸಾಧ್ಯವಿಲ್ಲವೆಂದು ತೀರ್ಮಾನಿಸಿದ ಸುಬ್ಬಣ್ಣ ಮನೆ ತೊರೆಯಲು ನಿರ್ಧರಿಸುತ್ತಾನೆ. ಅದಕ್ಕಾಗಿ ನೀಲಾಸಾನಿಯ ಬಳಿ ಹಣದ ಸಾಲ ಪಡೆಯುತ್ತಾನೆ. ಮಾರನೆಯ ದಿನ ಹೆಂಡತಿ ಶೇಷನೊಂದಿಗೆ ಮನೆ ಬಿಟ್ಟು ಹೋಗುತ್ತಾನೆ. ಬೆಳಗ್ಗೆ ಶಾಸ್ತ್ರಿ ಮತ್ತು ಕಮಲಮ್ಮ ಆತಂಕದಿಂದ ಮಗ ಸೊಸೆಯನ್ನು ಹುಡುಕುತ್ತಾರೆ. ಇತ್ತ ಸುಬ್ಬಣ್ಣ ಅಲ್ಲಿ ಇಲ್ಲಿ ಅಲೆದಾಡಿ ಕೊನೆಗೆ ಕಾಶಿ ಸೇರುತ್ತಾನೆ. ಅಲ್ಲಿ ಭೇಟಿಯಾದ ಕನ್ನಡಿಗ ರಾಮಾಚಾರಿ ಸುಬ್ಬಣ್ಣನಿಗೆ ಸಹಾಯ ಮಾಡುತ್ತಾನೆ. ಸುಬ್ಬಣ್ಣ ಆತನಿಗೆ ತನ್ನ ಕತೆ ಹೇಳುತ್ತಾನೆ.
ಇವೆಲ್ಲ ಕಾರಣಗಳಿಗೆ ಮನ ನೊಂದು ನಾನು ಮೈಸೂರನ್ನು ತೊರೆದೆ. ಪ್ರಯಾಣಕ್ಕೆ ಗೊತ್ತು ಗುರಿ ಏನೂ ಇರಲಿಲ್ಲ. ವಿಧಿ ನನ್ನ ಈ ವಾರಾಣಸಿಪುರಕ್ಕೆ ಕರ್ಕೊಂಡ್ಬಂತು. ಇಲ್ಲಿಂದ ಮತ್ತೆಲ್ಲೆಲ್ಲಿಗೆ ಹೋಗ್ತಿದ್ನೋ, ಅದರ ಅದೇ ವಿಧಿ ನಿಮ್ಮನ್ನು ಸಂಧಿಸುವ ಹಾಗೆ ಮಾಡ್ತು. ಇಷ್ಟು ನಡೆದ ಕಥೆ.
ಆದರೆ ಕಥೆ ಇಲ್ಲಿಗೆ ಮುಗೀತು ಅಂತ ಅನ್ಸೋಲ್ಲ. ಇದು ಇನ್ನೂ ಆರಂಭ ಅಷ್ಟೇ.
ನಿಮ್ಮ ವೃತ್ತಾಂತ ಕೇಳ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ. ಏನನ್ನ ಸಾಧಿಸಬೇಕು ಅಂತ ಹೊರಟ ನಿಮ್ಮಂಥ ಕಲಾವಿದನಿಗೆ ಎಷ್ಟೊಂದು ಅಡ್ಡಿ ಆತಂಕಗಳು ಅಂತ. ನೀವೇನು ಯೋಚನೆ ಮಾಡೋದು ಬೇಡ. ಯಾಗೋ ಕಾಶಿ ವಿಶ್ವನಾಥನ ಸನ್ನಿಧಾನಕ್ಕೆ ಬಂದಿದ್ದೀರಿ, ಆತನೇ ಏನೋ ಒಂದು ದಾರಿ ತೋರಿಸ್ತಾನೆ.
ಅದೇ ನಂಬಿಕೆಯಿಂದ ಪ್ರಯಾಣ ಮುಂದುವರಿಸ್ತಾ ಇದ್ದೀನಿ. ನೋಡೋಣ ಮುಂದೆ ಹೇಗೋ ಏನೋ. ರಾಮಾಚಾರ್ಯರೇ, ಶೇಷನಿಗೆ ಈಗ ಆರೋಗ್ಯ ಸುಧಾರಿಸಿದೆ. ನಾನು ನಾಳೆ ಪ್ರಯಾಣ ಮುಂದುವರಿಸ್ತೀನಿ.
ಏನು ಸ್ವಾಮಿ, ಆ ಪುಟ್ಟ ಮಗುನ ಹೆಂಡ್ತಿನ ಕಟ್ಕೊಂಡು ಎಲ್ಲಿ ಹೋಗ್ತೀರಿ, ಏನು ಮಾಡ್ತೀರಿ?
ಗೊತ್ತಿಲ್ಲ ಸ್ವಾಮಿ.
ತಾವು ಅನ್ಯಥಾ ಭಾವಿಸಲ್ಲ ಅಂದರೆ ತಾವ್ಯಾಕೆ ಇಲ್ಲೇ ಉಳಿಬಾರ್ದು?
ರಾಮಾಚಾರ್ಯರೇ, ನಾನು ಇಲ್ಲಿ ಉಳಿದು ಏನು ಮಾಡಲಿ?
ನೋಡಿ ಸ್ವಾಮಿ, ತಮ್ಮ ಸಂಗೀತದಲ್ಲಿ ಸಾಕಷ್ಟು ಪರಿಶ್ರಮ ಇದೆ. ಇಲ್ಲೇ ನಾಲ್ಕಾರು ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಸಂಗೀತದ ಪಾಠ ಮಾಡ್ಬೋದು. ಅದರಿಂದ ನಿಮ್ಮ ಜೀವನ ನಿರ್ವಹಣೆನೂ ಆಗುತ್ತೆ. ಮೇಲಾಗಿ ಇದು ಯಾತ್ರಾ ಸ್ಥಳ, ಹಲವಾರು ಕಾರ್ಯಕ್ರಮ ನಡೀತಾನೇ ಇರ್ತವೆ. ಅದರಲ್ಲಿ ನೀವು ಕಚೇರಿನೂ ಕೊಡ್ಬೋದು.
ಹಾಗಲ್ಲ ರಾಮಾಚಾರ್ಯರೇ, ನಾನು ದಕ್ಷಿಣಾತ್ಯ, ನನ್ನದು ದಕ್ಷಿಣ ಶೈಲಿ ಸಂಗೀತ. ಇಲ್ಲಿ ಜನಕ್ಕೆ ನನ್ನ ಸಂಗೀತ ಒಗ್ಗಬಹುದೇ ಅನ್ನೋದು ಪ್ರಶ್ನೆ.
ಯಾಕಾಗಬಾರ್ದು? ಉತ್ತರಾದಿಯಲ್ಲಿ ಆಸಕ್ತಿ ಇರೋರು ಇರೋ ಹಾಗೆ ದಕ್ಷಿಣಾದಿಯಲ್ಲಿ ಆಸಕ್ತಿ ಇರೋರು ಇದ್ದೇ ಇರ್ತಾರೆ. ಅಂಥವ್ರು ಹುಡುಕಿದ್ರಾಯ್ತು. ಮೇಲಾಗಿ ನನ್ನ ಶ್ರೀಮತಿಗೆ ಸಂಗೀತದಲ್ಲಿ ಅಲ್ಪ ಸ್ವಲ್ಪ ಜ್ಞಾನ ಇದೆ, ಅವಳ ನೆರವನ್ನು ಕೂಡ ನೀವು ಪಡಿಬಹುದು.
ಇದು ಸಾಧ್ಯ ಆಗೋದಾದರೆ ನಾನು ಕೃತಕೃತ್ಯ. ಆದರೆ ನಿಮಗೆ ಮತ್ತೆ ತೊಂದರೆ ಕೊಡಬೇಕಾಗತ್ತೆ.
ಸಂಕೋಚನ ಬೇಡ, ಹೇಳಿ.
ನನ್ನ ವಾಸ್ತವ್ಯಕ್ಕೆ ಅಂತ ಒಂದು ಸಣ್ಣ ಕೋಣೆ ಬಾಡಿಗೆಗೆ ಸಿಗೋದಾದರೆ ಅದನ್ನು ನೀವು ದೊರಕಿಸ್ಕೊಡೋದಾದರೆ.
ಈಗ ನನ್ನ ಮನೇಲಿ ಏನು ತೊಂದರೆ ನಿಮಗೆ ಅಂತ?
ಹಾಗಲ್ಲ ರಾಮಾಚಾರ್ಯ, ಎಷ್ಟು ದಿವಸ ಅಂತ ನಿಮ್ಮ ಮೇಲೆ ಹೊರೆಯಾಗಿರೋದು ಅಂತ.
ಸ್ವಾಭಿಮಾನಿಗಳು ನೀವು. ಆಯ್ತು, ಮನಸ್ಸಿದ್ದಲ್ಲಿ ಮಾರ್ಗ ಇದ್ದೇ ಇದೆ. ಬನ್ನಿ ಹೋಗೋಣ. ಸುಬ್ಬಣ್ಣವ್ರೆ, ಮನೆ ಹೇಗನ್ನಿಸ್ತು? ಅನುಕೂಲವಾಗಿದೆಯಾ?
ಪ್ರಶಸ್ತವಾಗಿದೆ. ನನ್ನ ಕೌಟುಂಬಿಕ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟಿದೆ. ಈ ಪ್ರದೇಶವನ್ನು ಏನಂತ ಕರೀತಾರೆ ರಾಮಾಚಾರ್ಯ?
ಹನುಮಾನ್ ಘಾಟ್ ಅಂತಾರೆ.
ಹಾ ಹಾ, ಎಂಥ ವಿಚಿತ್ರ ನೋಡಿ. ಹೀಗೊಂದು ದಿವಸ ನದಿ ತೀರದಲ್ಲಿ ನಾನು ವಾಸ ಮಾಡೋಕೆ ಬರಬೇಕು ಅಂತ ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ.
ಅದಕ್ಕೆ ಅಲ್ವೇ ಜೀವನ ಪಯಣ ಅನ್ನೋದು.
ಅದು ಸರಿ.
ರಾಮಾಚಾರ್ಯ, ಈ ಮನೆ ಮಾಲೀಕರ ಹತ್ರ ನೀವು ಸ್ವಲ್ಪ ಮಾತಾಡಿ ಇಂತಿಷ್ಟು ಬಾಡಿಗೆ ಅಂತ ನೀವು ನಿಗದಿಪಡಿಸೋದಾದರೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ.
ಆ ಚಿಂತೆ ನಿಮಗೆ ಬೇಡ. ಮನೆ ಮಾಲೀಕರು ನಾನು ತುಂಬ ಪರಿಚಯಸ್ಥರು, ನಾನು ಅವ್ರ ಹತ್ರ ಮಾತಾಡ್ತೀನಿ ಬಿಡಿ. ಹಾಂ, ನನ್ನ ಸಲಹೆ ಏನು ಅಂದರೆ, ನೀವೊಂದು ಸಾರಿ ಲಲಿತಮ್ಮನವ್ರನ್ನ ಕರ್ಕೊಂಬಂದು ಈ ಮನೆ ತೋರಿಸಿದ್ರೆ ಒಳಿತಾಗ್ತಿತ್ತೇನೋ ಅಂತ.
ಆದರೂ ಗೊಡವೆ ಇಲ್ಲ. ಆಕೆ ಅಭಿರುಚಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮೇಲಾಗಿ ನನ್ನ ಮಾತಿಗೆ ಎದುರಾಡೋಲ್ಲ ಆಕೆ. ನೋಡಿ, ಅಧೋ ರಾತ್ರಿಯಲ್ಲಿ ಎದ್ದು ಹೊರಡು ತಂದ ಕೂಡಲೇ ಉಟ್ಟು ಬಟ್ಟೆಯಲ್ಲಿ ಇಲ್ಲಿವರೆಗೂ ಪ್ರಯಾಣ ಬೆಳೆಸಿದಳ ಆಕೆ. ಅದು ನಿದರ್ಶನ.
ಪುಣ್ಯವಂತರು ಸ್ವಾಮಿ. ಆಯ್ತು, ತಗೊಳ್ಳಿ, ಇವತ್ತಿನಿಂದ ಇದು ತಂಪಾಲು. ಹೊರಡೋಣವೇ?
ಉಪಕಾರವಾಯಿತು.
ಸರಿ, ಬನ್ನಿ.
ಊಟ ಮಾಡಿ ಬನ್ನಿ. ಏನು ಅಂದರೆ
ನನಗೆ ಬೇಡ.
ಹಾಗಂದ್ರಾಗುತ್ತಾ? ಬದುಕಿರೋ ತನಕ ಏನಾದರೂ ತಿನ್ನಲೇಬೇಕಲ್ಲ, ಅದಕ್ಕಾಗಿ ಊಟ ಅಷ್ಟೆ.
ಯಾವುದಕ್ಕಾಗಿ ಬದುಕಿರಬೇಕು? ಮಗ, ಸೊಸೆ, ಮೊಮ್ಮಗ ಎಲ್ಲರನ್ನೂ ದೂರ ಮಾಡಿಕೊಂಡಿದ್ದಾಯ್ತು. ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಬದುಕಿರಬೇಕು? ಈಗ ನನಗೆ ಬೇಕಾಗಿರೋದು ಒಂದೇ ಒಂದು ಸಾವು. ಈ ಕಷ್ಟ ಕೋಟಲೆಗಳಿಂದ ದೂರ ಆಗೋದಕ್ಕೆ ಇರೋದೊಂದೇ ದಾರಿ.
ನನ್ನ ತಪ್ಪಾಯಿತು ಅಂದರೆ ನನ್ನ ಹೊರಟತನದಿಂದ ಜೀವನ ಪರ್ಯಂತ ಇಷ್ಟೊಂದು ದುಃಖ ಅನುಭವಿಸ್ಬೇಕಾಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ನೋಡಿ.
ತುಳಸಿ ಜಗನ್ಮಾತೆ ಮಂದಾರ ಶ್ರೀ ತುಳಸಿ ನೆಲೆಸಮ್ಮ ಮನದೊಳಗೆ ಸತತ ಧ್ಯಾನವನಿತ್ತು ತುಳಸಿ ಜಗನ್ಮಾತೆ. ಅಂಗಳದಿ ನೀನಿರಲು ಕಂಗಳಿಗೆ ಹಬ್ಬವು ರಂಗನಾಥನ ಪ್ರೇ ಮಂಗಲಂ.
ರಂಗನಾಥನ ಪ್ರಿಯೆ ತುಳಸಿ ಜಗನ್ಮಾತೆ ಮಂದಾರ ಶ್ರೀ ತುಳಸಿ ನೆಲಸಮ್ಮ ಮನದೊಳಗೆ ಸತತ ಧ್ಯಾನವನೀತು ತುಳಸಿ ಜಗನ್ಮಾತೆ.
ತುಳಸಿ ಜಗನ್ಮಾತೆ ಮಂದಾರ ಶ್ರೀ ತುಳಸಿ ನೆಲೆಸಮ್ಮ ಮನದೊಳಗೆ ಸತತ ಧ್ಯಾನವನೀತು ತುಳಸಿ ಜಗನ್ಮಾತೆ.
ಲಲಿತಾ, ನಿನ್ ಕಂಠ ಭಾಳ ಚೆನ್ನಾಗಿದೆ.
ಆದರೆ ನಿಮ್ಮಷ್ಟು ಚೆನ್ನಾಗಿಲ್ಲ ನೋಡಿ ಅಕ್ಕ. ನಾನು ನಿಮ್ಮ ಥರ ಶಾಸ್ತ್ರೀಯ ಸಂಗೀತನೂ ಕಲ್ತವಳಲ್ಲ.
ಅದು ಬಿಡು, ಇನ್ನು ನಿಂಗೆ ಯಾವ್ಯಾವ ಹಾಡು ಬರುತ್ತೆ?
ಸಂಪ್ರದಾಯದ ಹಾಡುಗಳು ಬೇಕಾದಷ್ಟು ಬರುತ್ತೆ. ದೇವ್ರ ಪೂಜೆ ಹಾಡು, ಆರತಿ ಮಾಡುವಾಗ ಹಾಡೋ ಹಾಡು, ನೈವೇದ್ಯ ಮಾಡುವಾಗ ಹಾಡೋ ಹಾಡು ಎಲ್ಲ ಬರುತ್ತೆ.
ನಿಂಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ನಮ್ಮ ತಾಯಿ ಹೇಳ್ಕೊಟ್ಟಿದ್ದು.
ಇದನ್ನ ಬೇರೆಯವ್ರಿಗೂ ಕಲಿಸ್ತೀಯಾ?
ನಾನೇನೋ ಹೇಳ್ಕೊಡ್ಬೋದು, ಆದರೆ ಹೇಳ್ಸ್ಕೊಳ್ಳೋರು ಬೇಕಲ್ಲ.
ಯಾಕೆ, ಇಲ್ಲಿ ಕಲಿಯೋಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ನನ್ನ ಹತ್ರಕ್ಕೆ ಬರ್ತಾರಲ್ಲ, ಅವನ್ನ ನಿನ್ನ ಹತ್ರಕ್ಕೆ ಕಳಿಸ್ತೀನಿ. ಅದರಿಂದ ಸಂಪಾದನೆಗೆ ಒಂದು ಸಣ್ಣ ಮಾರ್ಗ ಆಗತ್ತಂದ್ರೆ ಯಾಕಾಗಬಾರ್ದು?
ಹಣದ ವಿಷಯ ಹಾಗಿರಲಿ, ಸಂಪ್ರದಾಯದ ಹಾಡುಗಳು ಶಾಶ್ವತವಾಗಿ ಉಳಿಯುತ್ತೆ ಅಂದರೆ ನಾನು ಹೇಳ್ಕೊಡೋಕೆ ತಯಾರು.
ಸರಿ, ಅದಕ್ಕೆ ನಾಳೆಯಿಂದನೇ ವ್ಯವಸ್ಥೆ ಮಾಡ್ತೀನಿ ತಗೋ.
ಏನಿದು?
ಇವತ್ತು ಉತ್ಸವ ದ್ವಾದಶಿ ಅಲ್ವಾ, ಅದಕ್ಕೆ ರವೆ ಉಂಡೆ ಮಾಡಿದ್ದೆ.
ನೀವು ಯಾವಾಗಲೂ ಹೀಗೆ ಬರಿಗೈಯಲ್ಲಿ ಬರೋದೇ ಇಲ್ಲ.
ಹಂಚಿ ತಿನ್ನೋದ್ರಲ್ಲಿ ಇರೋ ಸಂತೋಷ ಬೇರೆ ಯಾವ್ದ್ರಲ್ಲಿ ಇರುತ್ತೆ ಹೇಳು?
ಸುಬ್ಬಣ್ಣವರೇ, ಇವತ್ತಿನ ನಿಮ್ಮ ಕಚೇರಿ ತುಂಬ ಅದ್ಭುತವಾಗಿತ್ತು.
<laughs> ಎಲ್ಲ ತಮ್ಮ ಕೃಪೆ ಸ್ವಾಮಿ.
ಇದರಲ್ಲಿ ನಂದಿದೆ ಸ್ವಾಮಿ. ಹಾಡೋರು ನೀವು, ಕೇಳೋದವ್ರು ಶ್ರೋತೃಗಳು. ಆ ಶ್ರೋತೃಗಳಲ್ಲಿ ನಾನು ಒಬ್ಬ ಅಷ್ಟೇ.
ತಾವು ಶ್ರೋತೃಗಳಷ್ಟೇ ಅಲ್ಲ ಸ್ವಾಮಿ, ಕಾರ್ಯಕ್ರಮದ ಆಯೋಜಕರೂ ನೀವೇ ಆಗಿದ್ರಿ. ಅದಕ್ಕಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು.
ಆಯ್ತು ಸ್ವಾಮಿ, ನಿಮ್ಮ ಕೃತಜ್ಞತೆಗಳನ್ನ ನಾನು ಸ್ವೀಕರಿಸ್ತೀನಿ. ಹಾಗೇನೆ ನೀವು ಇದನ್ನು ಸ್ವೀಕರಿಸಬೇಕು.
ಇದೇನಿದು?
ಈ ಮಾಸದ 4 ಕಾರ್ಯಕ್ರಮಗಳ ಒಟ್ಟು ಸಂಭಾವನೆ.
ಇದರ ಅಗತ್ಯ ಏನಿತ್ತು?
ಸಂಕೋಚ ಯಾಕೆ? ಇದು ನಿಮ್ಮ ಶ್ರಮದ ಫಲ.
ಆಯಿತು ಸ್ವಾಮಿ,
ದೇವ್ರಿಗೆ ಇದು ಭಕ್ತಳ ಅರ್ಪಣೆ.
ತುಂಬ ಉಪಕಾರ ಆಯಿತು.
ಮತ್ತೆ ದರ್ಶನ,
ನಾಳೆ ಕನಸಲ್ಲಿ.
ಆ ಕನಸು ನಿರಂತರವಾಗಿ ಬೀಳ್ತಾ ಇರಲಿ ಅಂತ ಆಶೀರ್ವಾದ ಮಾಡಿ.
ರಾಮಾಚಾರ್ಯ, ಹಿಂದೆ ನಾನು ನಿಮ್ಗೆ ವಿಚಾರ ಹೇಳಿದ್ದೆ, ನಿಮಗೆ ನೆನಪಿರಬಹುದು. ನಾನು ಈ ಊರಿಗೆ ಬರೋಕೆ ಮುನ್ನ ಒಬ್ಬರ ಹತ್ರ ಹಣ ಸಹಾಯ ಪಡೆದಿದ್ದೆ.
ಅದೇ ಮೈಸೂರಿನ ನೀಲಸಾನಿ ಅಂತ ಹೇಳ್ದಂಗೆ ನೆನಪು.
ಹಾ, ಅವರೇ. ಬಹುಶಃ ಈಗ ಹಣ ಸಂದಾಯ ಮಾಡೋ ಅವಕಾಶನ ವಿಶ್ವನಾಥನೇ ಕರುಣಿಸಿದ್ದಾನೆ ಅಂತ ಅನ್ಸುತ್ತೆ.
ಅವನ ಮಹಿಮೆ ಅಪಾರ ಸ್ವಾಮಿ. ಆದ್ರೂ ಬೇರೆಯವ್ರ ಋಣ ಇಟ್ಕೋಬಾರ್ದು ಅನ್ನೋ ಈ ನಿಮ್ಮ ಗುಣ ತುಂಬ ಮೆಚ್ಚುಗೆ ಆಯ್ತು.
ಇದ್ರಲ್ಲಿ ನನ್ನ ಹೆಚ್ಚುಗಾರಿಕೆ ಏನು ಸ್ವಾಮಿ? ನನ್ನ ಸ್ಥಾನದಲ್ಲಿ ಯಾರಿದ್ರೂ ಆ ಕೆಲಸ ಮಾಡೇ ಮಾಡ್ತಿದ್ರು. ಈಗ ಇದನ್ನು ತಲುಪಿಸೋ ಬಗೆ ಹೇಗೆ?
ಮೈಸೂರಿಂದ ಮೈಸೂರು ಕಡೆ ಯಾರು ಹೋಗ್ಬೋದು? ಹಾಂ, ದಕ್ಷಿಣದ ಕಡೆಯಿಂದ ಅಂತೂ ತುಂಬ ಯಾತ್ರಾರ್ಥಿಗಳು ಬರ್ತಾನೆ ಇರ್ತಾರೆ. ಹಾಂ, ಈಗ ನೆನಪಾಯ್ತು ನೋಡಿ. ಮುಂದಿನ ಪೌರ್ಣಿಮೆ ಹೊತ್ತಿಗೆ ಮೈಸೂರಿನಿಂದಲೇ ನಮ್ಮ ಸ್ನೇಹಿತರು ಬರೋ ಸಂಭವ ಇದೆ. ಅವ್ರ ಮೂಲಕನೇ ತಲುಪಿಸೋಣ ಬಿಡಿ.
ಅಷ್ಟು ಮಾಡಿದ್ರೆ ತುಂಬ ಉಪಕಾರ ಆಗತ್ತೆ ರಾಮಾಚಾರ್ಯ.
ಅಂತೂ ಪುನಃ ನನ್ನ ಕೈಗೆ ಸೇರಿದ ಹಾಗಾಯ್ತು.
ಇಲ್ಲ, ನಿಮ್ಮ ಮುಖಾಂತರ ಇದು ಸೇರ್ಬೇಕಾದ ಜಾಗನ ಸೇರ್ತಿದೆ ಅಷ್ಟೇ.
ಲಲಿತಾ, ನೀನು ಇಲ್ಲಿದ್ಯಾ? ನಾನು ಇಡೀ ಮನೆನೇ ಜಲಾಡ್ದೆ ನಿನಗೋಸ್ಕರ ಅಂತ. ಏನು ಮಾಡ್ತಿದ್ದೆ ಇಲ್ಲಿ?
ಏನಿಲ್ಲ, ಸುಮ್ಮನೆ ಹಾಗೆ ಗಂಗೆ ನೋಡ್ತಾ ಇದ್ದೆ.
ಹಾಂ ಹಾಂ, ತಗೋ.
ಏನಿವತ್ತು ಬಹಳ ಸಂತೋಷವಾಗಿದ್ದೀರಾ?
ಸಂಗತಿ ಹೇಳಿದ್ರೆ ನಿನಗೂ ಸಂತೋಷವಾಗುತ್ತೆ. ನಾನು ಋಣಮುಕ್ತ.
ಅರ್ಥ ಆಗ್ಲಿಲ್ಲ.
ಅಂದರೆ ಮೈಸೂರಿನಿಂದ ಇಲ್ಲಿಗೆ ಬರೋಕೆ ಮುಂಚೆ ನೀಲ್ಸಾನಿಂದ ಹಣ ಸಹಾಯ ಪಡ್ಕೊಂಡು ಬಂದಿದ್ವಲ್ಲ, ಈ ತಿಂಗಳ ಸಂಭಾವನೆಯಿಂದ ಅದನ್ನು ತೀರಿಸೋ ವ್ಯವಸ್ಥೆ ಮಾಡಿದ್ದೀನಿ.
ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ. ನಾಳೆ ನೀವು ಇನ್ನೂ ಹೆಚ್ಚು ಸಂಪಾದನೆ ಮಾಡ್ತೀರಾ, ತುಂಬಾ ಹಣ ಬರುತ್ತೆ. ಅವಾಗೇನ್ ಮಾಡ್ತೀರಾ?
ನಿನ್ನ ಕೈ ಕೊಟ್ಬಿಡ್ತೀನಿ. ನೀನೇನು ಮಾಡ್ತೀಯಾ?
ನಾನು ಒಂದು ಸಂಗೀತ ಶಾಲೆ ಕಟ್ಟಿಸ್ತೀನಿ.
ಎಲ್ಲಿ? ಕಾಶಿಲೋ ಮೈಸೂರಲ್ಲೋ?
ಮೈಸೂರಲ್ಲಿ.
ಓ, ಸುಬ್ಬಣ್ಣ ಸಂಗೀತ ಪಾಠಶಾಲೆ.
ಅಲ್ಲ,
ಮತ್ತೆ?
ನಾರಾಯಣ ಶಾಸ್ತ್ರಿಗಳ ಸಂಗೀತ ಶಾಲೆ ಅಂತ. ಅದರ ಉದ್ಘಾಟನೆನೂ ಅವರೇ ಮಾಡ್ತಾರೆ.
ಲಲಿತಾ, ಕನಸಿನ ಕುದುರೆ ಏರಿ ಹೋಗ್ಬೇಡ.
ಒಳ್ಳೇದ್ ಬಯಸಿದ್ರೆ ಒಳ್ಳೇದಾಗೇ ಆಗುತ್ತೆ ರೀ. ಹಾಗನ್ಬೇಡಿ, ನನ್ಗಿನ್ನೂ ಒಂದು ಆಸೆ ಇದೆ.
ಏನದು?
ಅತ್ತೆ ಹೆಸರಿನಲ್ಲಿ ಕಾಶಿಲಿ ಒಂದು ಛತ್ರ ಕಟ್ಟಿಸ್ಬೇಕು, ಯಾತ್ರಾರ್ಥಿಗಳಿಗೆ ಉಚಿತವಾಗಿ ಊಟ ಹಾಕ್ಬೇಕು ಅಂತ.
ಮಾಡ್ಬೇಕಾದ್ದೆ. ನಿಮ್ಮತ್ತೆ ನಿನಗೆ ಮಾಡಿದ್ದಕ್ಕೆ ನೀನು ಇದನ್ನೆಲ್ಲ ಮಾಡ್ಬೇಕಾದ್ದೆ.
ನೋಡಿ ನೋಡಿ, ಹಾಗನ್ಬೇಡಿ. ಅವ್ರು ನನಗೆ ತಾಯಿ ಇದ್ದ ಹಾಗೆ. ಅವ್ರೇನೇ ಅಂದಿದ್ರು ಅವ್ರ ಮನ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಇತ್ತು. ಅವ್ರು ನನ್ನನ್ನು ಮಗಳ ಥರ ನೋಡ್ಕೊತಾ ಇದ್ರು.
ನಿನ್ನನ್ನು ದ್ವೇಷಿಸಿದವ್ರಿಗೆ ನೀನು ತಾಯಿ ಅಂತೀಯ. ಲಲಿತಾ, ನಿಂದು ತುಂಬ ದೊಡ್ಡ ಗುಣ. ನಿನ್ನ ಮುಂದೆ ನಾನು ಚಿಕ್ಕವನಾಗ್ಬಿಟ್ಟೆ.
ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ, ನೀವು ನನ್ನ ದೇವ್ರು.
ನೀಲ, ನೀಲಸಾನಿ, ನೀಲ, ನೀಲ, ನೀಲಸಾನಿ, ಗುಣಸಾಗರಿ, ನೀಲ.
ಓಹೋಹೋ, ಬರ್ಬೇಕು ಬರ್ಬೇಕು ವರ್ಧಮಾನಯ್ಯನವರು. ಬಡವ್ರ ಮನೆಗೆ ಭಾಗ್ಯ ಬಂದಾಗೆ.
ಅಲ್ಲಲ್ಲ, ಭಾಗ್ಯ ಇರುವ ಕಡೆ ಬಡವ ಬಂದ ಹಾಗೆ.
ಅಯ್ಯೋ, ನಮ್ದ್ಯಾವ ಭಾಗ್ಯ ಬಿಡಿ.
ನೀಲಗಿಂತ ಭಾಗ್ಯ ಬೇಕಾ? ಎಲ್ಲಿ ನೀಲ ಕಾಣಿಸ್ತಾ ಇಲ್ವಲ್ಲ?
ಒಳಗಡೆ ಇದ್ದಾಳೆ, ಕರಿತೀನಿ. ನೀಲಾ, ಅಮ್ಮ ನೀಲಾ.
ಏನಮ್ಮ?
ಅಲ್ಲಿ ಯಾರು ಬಂದಿದ್ದಾರೆ ಅಂತ ನೋಡು. ವರ್ಧಮಾನಯ್ಯನವ್ರು ಬಂದಿದ್ದಾರೆ.
ನಮಸ್ಕಾರಮ್ಮ.
ನಮಸ್ಕಾರ.
ನನ್ನ ಸಮಾರಂಭ ಒಂದಕ್ಕೆ ನಿನ್ನ ನೃತ್ಯ ಕಾರ್ಯಕ್ರಮನ ಏರ್ಪಡಿಸಿದ್ದೆ. ನನ್ನ ಜನ ನಿನ್ನನ್ನು ಸಂಪರ್ಕಿಸಿದಾಗ ಆಗೋದಿಲ್ಲ ಅಂತ ಹೇಳಿದೆ ಅಂತೆ.
ಹೌದು, ಕ್ಷಮಿಸಿ, ಇತ್ತೀಚೆಗೆ ನಾನಿಂಥ ಕಾರ್ಯಕ್ರಮನ ಒಪ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ಆಸಕ್ತಿ ಕಳ್ಕೊಂಡಿದ್ದೀನಿ.
ಕಾರಣ?
ಕಾರಣ ಕೇಳಬೇಡಿ. ಆಸಕ್ತಿನೇ ಇಲ್ಲ ಅಂದಮೇಲೆ ಮುಂದೆ ಪ್ರಶ್ನೆನೇ ಇಲ್ಲ. ಕ್ಷಮಿಸಿ.
ಒಂದು ವಿಷಯ, ಉತ್ತರ ಭಾರತದಿಂದ ನಿನಗೆ ಯಾರೋ ಸ್ವಲ್ಪ ಹಣ ಕಳಿಸಿದ್ದಾರೆ. ನಿನ್ನ ವಿಳಾಸ ಗೊತ್ತಿರಲಿಲ್ವಂತೆ. ಹೇಗೋ ನನ್ನ ವಿಳಾಸ ಸಂಪಾದನೆ ಮಾಡಿಕೊಂಡು ಕಳಿಸಿದ್ದಾರೆ. ಅದನ್ನು ನಿನಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ಉತ್ತರ ಭಾರತದಿಂದ ನನ್ಗೆ ಹಣ ಕಳಿಸಿದಾರಾ? ಇಲ್ಲ, ನನಗೆ ಅಲ್ಲಿ ಯಾರ ಪರಿಚಯನೂ ಇಲ್ಲ. ಬಹುಶಃ ಅದು ಬೇರೆಯವ್ರಿಗಿರಬಹುದು.
ಜೊತೆಯಲ್ಲಿ ಒಂದು ಪತ್ರನೂ ಇದೆ. ಇದನ್ನು ನೀನು ಓದಿದರೆ ಇದು ನಿಂದೇ ಹೌದು ಅಲ್ಲೋ ಅಂತ ಗೊತ್ತಾಗತ್ತೆ.
ಹರಿದ್ರಾ ಕುಂಕುಮ ಶೋಭಿತೆ ನೀಲಸಾನಿಗೆ ಶುಭ ಆಶೀರ್ವಾದಗಳು. ಉಭಯ ಕುಶಲೋಪರಿ ಸಾಂಪ್ರತ. ಓಲೆಯ ಅಭಿಪ್ರಾಯವೇನೆಂದರೆ, ನಾವುಗಳು ದೂರದುತ್ತರ ಭಾರತ ನಗರವೊಂದರಲ್ಲಿ ಸುಕ್ಷೇಮವಾಗಿದ್ದೇವೆ. ಶಾಲಿವಾಹನ ಶಕ 1204ಕ್ಕೆ ತೊರೆದ ತಾಯ್ನಾಡಿನಿಂದ ಇಲ್ಲಿಯವರೆಗೂ ತರು ಲತೆ ಅಷ್ಟಸೌಮ್ಯಗಳಾದಿಯಾಗಿ ಸಕಲ ದರ್ಶನ ಭಾಗ್ಯ ನಮ್ಮದಾಗಿಸಿಕೊಂಡ ನಾವುಗಳು ಒಟ್ಟು 3 ಜನರು ತುಂಬಿದ ಕುಟುಂಬದೊಂದಿಗೆ ಆರಕ್ಕೇರದ ಮೂರಕ್ಕಿಳಿಯದ ಸಂಸಾರ ನಿಭಾವಣೆಯೊಂದಿಗೆ ಲಲಿತಳ ಸಹಾಯ ಸಹಕಾರಿಗಳಿಂದೊಡಗೂಡಿದ ತೇರೆಳೆವ ಪ್ರಯತ್ನ ಸಾಗಿದೆ. ಹುಟ್ಟೂರಿಗಿಂತಲೂ ವಿಭಿನ್ನ ವಾತಾವರಣದ ಉತ್ತರ ಭಾಗದ ಈ ಪ್ರದೇಶ 2 ಹೊತ್ತಿನ ಉದರ ಪೋಷಣೆಗೆ ಅನುವು ಮಾಡಿಕೊಟ್ಟಿರುವುದೇ ವಿಶೇಷ. ಇಷ್ಟೆಲ್ಲಕ್ಕೂ ಪರೋಕ್ಷವಾಗಿ ನೆರವಾಗಿ ಸಮಯಕ್ಕೆ ಸರಿಯಾಗಿ ಹಣ ಸಹಾಯ ಮಾಡಿದ ನಿನಗೆ ನಾರುಣಿ. ವರುಷಗಳು ಉರುಳಿರಲು ಸದ್ಯ ಪಡೆದ ಹಣದ ಮರುಪಾವತಿಗೆ ಇದು ಸಕಾಲ. ಮಬಲುಗು ಬಾಪ್ತು ಹಿಂದಿರುಗಿಸುತ್ತಿದ್ದೇನೆ. ಸ್ವೀಕರಿಸಿ ತಡವಾದುದಕ್ಕೆ ಮನ್ನಿಸುವಿ ಎಂಬ ಆಶಾಭಾವದೊಂದಿಗೆ ಸಕಲರಿಗೂ ಸನ್ಮಂಗಳ ಉಂಟಾಗಲೆಂದು ಹಾರೈಸುತ್ತಾ ವಿರಮಿಸುತ್ತೇನೆ. ಇಂತು ಭವದೀಯ ಸುಬ್ಬಣ್ಣ.
ವರ್ಧಮಾನಯ್ಯನವರೇ, ನೀವು ಹೇಳಿದ ನಿಜ. ಇದು ನನಗೆ ಸೇರಬೇಕಾಗಿತ್ತು.
ನಾನು ಹೇಳಿರ್ಲಿಲ್ವಾ ಅದು ನಿನಗೇ ಸೇರಿದ್ದು ಅಂತ?
ಆದರೆ ಈ ಹಣ ನಂದಲ್ಲ.
ಮತ್ತೆ?
ಪುರಾಣದ ನಾರಾಯಣ ಶಾಸ್ತ್ರಿಗಳಿದಾರಲ್ಲ, ಅದೇ ಸುಬ್ಬಣ್ಣ ಅವ್ರ ತಂದೆ, ಇದು ಅವ್ರಿಗೆ ಸೇರ್ಬೇಕಾಗಿತ್ತು. ದಯಮಾಡಿ ಇದನ್ನು ಅವ್ರಿಗೆ ಕೊಟ್ಬಿಡಿ.
ಸರಿ.
ನೀಲಾ. ಅಮ್ಮ, ವರ್ಧಮಾನಯ್ಯನವರೇ, ಯಾವುದೇ ಕಾರಣಕ್ಕೂ ಇದು ನನ್ನ ಮೂಲಕ ಬಂದಿದ್ದು ಅಂತ ಅವ್ರಿಗೆ ತಿಳಿಯೋದು ಬೇಡ.
ಆಯಿತು ಗುಣಸಾಗರಿ, ನಾನಿನ್ನು ಬರ್ತೀನಮ್ಮ.
ನಿಸಾ ಧನಿಸಾ ಗಪ ಸಗಪ ಸಾ ನಿ ದ ಗಪ ದ ನಿ ದ ಗಪ ಗ ಸ ಗಪ ಗ ಸ ನಿ ದ.
ಲತಾ, ಯಾಕೆ ಬೆಚ್ಬಿದ್ದೆ? ನೀನು ಬೆಚ್ಬಿಡೋ ಜೋರಾಗಿ ನಾನು ಕೂಗ್ಲೇ ಇಲ್ಲ.
ಇದ್ದಕ್ಕಿದ್ದಾಗೆ ನೀವು ಕೂಗಿದ್ರಲ್ಲ, ಅದಕ್ಕೆ ಬೆಚ್ಚಬಿದ್ದೆ ಅಷ್ಟೆ.
ಈಗ ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಅದಕ್ಕೂ ಬೆಚ್ಬಿಡ್ಬೇಡ.
ಅಯ್ಯಯ್ಯೋ, ಹೆದರಿಕೆ ಆಗುವಂಥದ್ದೇನು ಹೇಳ್ಬೇಡಿ, ನಿಮ್ದಮ್ಮಯ್ಯ.
ಲಲಿತಾ, ನಿನ್ನ ಕಣ್ಣುಗಳು ತುಂಬ ಸುಂದರವಾಗಿವೆ.
ಈಗ ನೀವು ಹೇಳಿದ್ದು ಬೆಚ್ಚ ಬೀಳೋ ವಿಷಯ ಅಲ್ಲ, ಮೂರ್ಛೆ ಬೀಳೋದು. ನಗ್ಬೇಡಿ ನಗ್ಬೇಡಿ.
ಸರಿ, ನಗಲ್ಲ, ಹೇಳು.
ಇಷ್ಟು ವರ್ಷಗಳ ಮೇಲೆ ನಿಮಗೆ ನನಗೆ ಕಣ್ಗಳಿವೆ ಅಂತ ಗೊತ್ತಾಯ್ತು. ಈಗ ಹೇಳಿ, ಕಣ್ಗಳು ಸುಂದರವಾಗಿದೆ ಅಂದ್ರೆ ಏನರ್ಥ?
ಹಾಗಲ್ಲ, ನಾನು ಹೇಳಿದ್ರೆ ಅರ್ಥ ಏನು ಅಂದರೆ, ನಿನ್ನ ಈ ಕಣ್ಣುಗಳಿಗೆ ಮಾತನಾಡೋ ಶಕ್ತಿ ಇದೆ ಅಂತ. ಲಲಿತಾ, ನಿನ್ನ ಈ ಕಣ್ಣುಗಳು ನಗುತ್ವೆ, ಮಿಂಚುತ್ವೆ, ಪ್ರೀತಿಸುತ್ವೆ, ಗದರಿಸುತ್ವೆ.
ಹಾ, ಹಾಗೆ ಹೆದರಿಸುತ್ತೆ ಅಂತಾನು ಹೇಳ್ಬಿಡ್ಬೇಡಿ.
ಅದು ಮಾಡುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಸಲ ಇವುಗಳನ್ನ ಎದುರಿಸೋಕ್ಕಾಗದೆ ಓಡ್ ಹೋಗೋಣ ಅಂತಲೂ ಅನ್ಸತ್ತೆ.
ಅಯ್ಯಯ್ಯೋ, ಹಾಗೆಲ್ಲಾದ್ರೂ ಮಾಡಿರಾ? ಮೊದಲೇ ಅಪ್ಪ ಅಮ್ಮನ್ ಬಿಟ್ಟು ಬಂದದ್ದಾಯ್ತು, ಈಗ ನನ್ನ ಮಗುನು ಬಿಟ್ಟೋದ್ರೆ ನಮ್ ಗತಿ ಏನು?
ಯಾಕೆ ಬೇಜಾರಾಯ್ತಾ?
ಇಲ್ಲ,
ಅತ್ತೆ ಮಾವನ್ ಬಿಟ್ಟು ಬಂದಿದ್ದು ತಪ್ಪು ಅಂತ ನಿಮ್ಗನ್ಸಲ್ವಾ?
ಕೆಲವು ಸಲ ಅನ್ಸುತ್ತೆ.
ಆದರೆ ನನ್ಗೆ ಯಾವಾಗಲೂ ಅನ್ಸುತ್ತೆ, ಅತ್ತೆ ನನ್ನ ಬೈತಾ ಇದ್ರು, ಶೇಷಂಗ್ ಹಾಲು ಮೊಸರು ಹಾಕ್ತಿರ್ಲಿಲ್ಲ ಅನ್ನೋ ನೆಪಕ್ಕೆ ಅವ್ರನ್ನ ಬಿಟ್ಟು ಬಂದಿದ್ದು ತಪ್ಪಲ್ವಾ?
ಅಂದ್ರೆ ನಮ್ಮಮ್ಮ ಮಾಡಿ ತಪ್ಪಲ್ವಾ?
ಇರಬಹುದು, ಚಿಕ್ಕವರಾಗ ನಾವು ಅದನ್ನ ಸಹಿಸ್ಕೋಬೇಕಾಗಿತ್ತು. ತೊರೆದು ಜೀವಿಸಬಹುದೇ ಅಂತ ಯಾವಾಗಲೂ ಹಾಡ್ತಾ ಇರ್ತೀರಾ?
ಅದಕ್ಕೆ
ಅದರಲ್ಲೊಂದು ಸಾಲಿದೆ, ತಂದೆ ತಾಯಿಯ ಬಿಟ್ಟು ತಪವ ಮಾಡಲು ಬಹುದೇ ಅಂತ. ಅದರರ್ಥ ಏನ್ ಹೇಳಿ?
ಏನರ್ಥ? ತಂದೆ ತಾಯಿಗಳನ್ನು ಬಿಟ್ಟು ಕಾಡಿಗೆ ಹೋಗಿ ದೇವ್ರನ್ನ ಕುರಿತು ತಪಸ್ ಮಾಡಿದ್ರೆ ಏನು ಉಪಯೋಗ ಅಂತ ಅರ್ಥ. ಅಂದ್ರೆ ಅವರೇ ಪ್ರತ್ಯಕ್ಷ ದೇವರು ಅಂತ ಅರ್ಥ.
ಈ ಮಾತನ್ನ ನಾವು ಅನ್ವಯಿಸ್ಕೋಬಹುದು ತಾನೆ? ವಯಸ್ಸಾದ ತಂದೆ ತಾಯಿಗಳನ್ನ ಬಿಟ್ಟು ಇಲ್ಲೇನೋ ಸಾಧನೆ ಮಾಡ್ತೀವಿ ಅಂತ ಬಂದಿದೀವಲ್ಲ, ಇದು ತಪ್ಪಲ್ವಾ? ಪಿತೃವಾಕ್ಯ ಪರಿಪಾಲನೆಗೆ ಅಂತ ರಾಮ ಕಾಡಿಗೆ ಹೋದ್ಮೇಲೆ ಪುತ್ರ ವಿರಹದಿಂದ ದಶರಥನ್ ಗತಿ ಏನಾಯ್ತು ಗೊತ್ತು ತಾನೇ?
ನಿನ್ನ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಇಲ್ಲ ಲಲಿತಾ. ಇದು ನನ್ನ ವಿಧಿ ಅಂತ ಹೇಳಿ ಸುಮ್ಮನಾಗಬೇಕು ಅಷ್ಟೇ.
ಶಾಸ್ತ್ರಿಗಳೇ, ನಾರಾಯಣ ಶಾಸ್ತ್ರಿಗಳೇ, ಶಾಸ್ತ್ರಿಗಳೇ.
ಓಹೋ, ವರ್ಧಮಾನಯ್ಯನವರು, ನಮಸ್ಕಾರ.
ನಮಸ್ಕಾರ.
ಬನ್ನಿ ಒಳಗೆ.
ಇಲ್ಲ, ಸ್ವಲ್ಪ ಅವಸರದಲ್ಲಿದ್ದೇನೆ. ಒಂದು ಚಿಕ್ಕ ಕೆಲಸ ಇತ್ತು, ಅದಕ್ಕೋಸ್ಕರ ಬಂದೆ.
ಏನು ಕೆಲಸ?
ತಗೊಳ್ಳಿ
ಏನಿದು?
ಹಣ, ನಿಮ್ಮ ಮಗ ಕಳಿಸಿರೋದು.
ನನ್ನ ಮಗ ಸುಬ್ಬಣ್ಣನೇ ತಮಗೆಲ್ಲಿ ಸಿಕ್ಕಿದ್ದ?
ಇಲ್ಲ, ನನ್ನನ್ನು ಭೇಟಿಯಾಗಿಲ್ಲ. ಉತ್ತರ ಭಾರತದಿಂದ ಬಂದವರೊಬ್ಬರು ಇದನ್ನ ತಮಗೆ ತಲುಪಿಸಿ ಅಂತ ಕೊಟ್ಟರು.
ಉತ್ತರ ಭಾರತದಲ್ಲ, ಅಲ್ಲೆಲ್ಲಿ?
ಗೊತ್ತಿಲ್ಲ ತಾಯಿ.
ತಾನು ಎಲ್ಲಿದ್ದೀನಿ ಅನ್ನೋ ವಿಷಯ ಗೋಪ್ಯವಾಗಿರಲಿ ಅಂತ ನಿಮ್ಮ ಹತ್ರ ಕೊಟ್ಟು ಕಳಿಸ್ಯಾನೆ ಅನ್ಸುತ್ತೆ.
ಇರಬಹುದು, ನನಗೂ ಹಾಗೆ ಅನಿಸುತ್ತೆ. ತಗೊಳ್ಳಿ.
ವರ್ಧಮಾನಯ್ಯನವರೇ, ನಾನು ನಿಮಗೆ ಚಿರಋಣಿ.
ಛೇಛೆ, ಇದು ನಿಮ್ಮ ಹಣ, ನಿಮ್ಮ ಮಗ ಕಳಿಸಿರೋದು.
ಅಯ್ಯಯ್ಯೋ, ಅವನು ಹಣ ಕೊಟ್ಟು ಕಳಿಸಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ.
ನನ್ನ ಮಗ ಬದುಕಿದ್ದಾನೆ ಎನ್ನುವ ವರ್ತಮಾನನ ನಿಮ್ಮ ಮೂಲಕ ನಾನು ತಿಳ್ಕೊಂಡೆ ನೋಡಿ. ಅದಕ್ಕೆ
ಶಾಸ್ತ್ರಿಗಳೇ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗ ಬಂದೇ ಬರ್ತಾನೆ. ತಾವು ಅಪ್ಪಣೆ ಕೊಟ್ಟರೆ ನಾನು ಹೊರಟು ಬಿಡ್ತೀನಿ.
ಕಮಲ, ತಗೋ, ನಮ್ಮ ಮಗ ಹಣ ಕಳಿಸ್ಯಾನೆ, ನಮ್ಮ ಸುಬ್ಬಣ್ಣ ಹಣ ಕಳಿಸ್ಯಾನೆ. ತಾನು ಸಂಪಾದನೆ ಮಾಡಬಲ್ಲೆ ಅನ್ನೋದನ್ನ ನಿರೂಪಿಸ್ಬಿಟ್ಟಿದ್ದಾನೆ ಕಮಲ.
ಹಣ ಯಾತಕ್ಕಾದ್ರೂ ಕಳಿಸಿರ್ಲಿ, ಆದ್ರೆ ಮತ್ತೆ ನಮ್ಮ ನೋಡಕ್ ಬರ್ತೀನಿ ಅನ್ನೋ ಸೂಚನೆ ಕಳ್ಸಿದಾನೆ ಅನಿಸ್ತಿದೆ ನಂಗೆ.
ಖಂಡಿತ ಬರ್ತಾನೆ ಕಮಲ, ನಮ್ಮ ಸುಬ್ಬಣ್ಣ ಖಂಡಿತ ಬರ್ತಾನೆ. ಕಳ್ಳನ್ ಕುಡಿ ಅಷ್ಟು ಸುಲಭವಾಗಿ ಕಳೆದು ಹೋಗೋದಿಲ್ಲ.
ನಾ ದೇವ್ರಿಗೆ ತುಪ್ಪ ದೀಪ ಹಚ್ಬಿಡ್ತೀನಿ. ಮಗ ಮತ್ತೆ ಮನೆಗೆ ಬಂದ್ರೆ ಅವನ ಜೊತೆನೆ ಕಾಶಿ ವಿಶ್ವೇಶ್ವರನ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹರಕೆನೂ ಹೊತ್ಕೋತೀನಿ.
ಕಮಲ, ಒಂದು ಬೆಳ್ಳಿ ನಾಣ್ಯನ ಮೀಸಲಾಗಿಟ್ಬಿಡು ನೋಡು. ಆದ್ರೆ ಇದರಿಂದ ತೆಗಿಬೇಡ.
ಧೀಂ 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 ಧೀಂ.